ಮಾಜಿ ಸಚಿವ ಚೌಡಾರೆಡ್ಡಿ ಅಭಿಮಾನಿ ಬಳಗದ ವತಿಯಿಂದ ಚಿಂತಾಮಣಿ ನಗರದ ಕಿಶೋರ್ ವಿದ್ಯಾಸಂಸ್ಥೆಯಲ್ಲಿ ಆಯೋಜಿಸಿದ್ದ ಮೆಗಾ ಬ್ಲಡ್ ಡೊನೇಷನ್ ಕ್ಯಾಂಪ್ನಲ್ಲಿ ಮೂರು ಸಾವಿರದ ಇನ್ನೂರಕ್ಕೂ ಅಧಿಕ ಯೂನಿಟ್ ರಕ್ತವನ್ನು ಒಂದೇ ದಿನದಲ್ಲಿ ಒಂದೇ ಸ್ಥಳದಲ್ಲಿ ಸಂಗ್ರಹಿಸುವ ಮೂಲಕ ಚಿಂತಾಮಣಿಯ ಹೆಸರನ್ನ ಇಂಡಿಯಾ ಬುಕ್ ಆಫ್ ರೆಕಾರ್ಡ್ನಲ್ಲಿ ದಾಖಲಿಸುವಂತಹ ಮಹೋನ್ನತ ಕಾರ್ಯ ನಡೆದಿದೆ. ಮಾಜಿ ಸಚಿವ ಚೌಡಾರೆಡ್ಡಿರವರ ಪುತ್ರರಾದ ಡಾಕ್ಟರ್ ಎಂಸಿ ಬಾಲಾಜಿ ಮತ್ತು ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಎಂಸಿ Sudhakar ಅವರ ನೇತೃತ್ವದಲ್ಲಿ ಆಯೋಜಿಸಿದ್ದ ಬೃಹತ್ ರಕ್ತದಾನ ಶಿಬಿರಕ್ಕೆ ಬೆಳಗ್ಗೆ ಎಂಟು ಗಂಟೆಯಿಂದಲೇ ರಕ್ತದಾನಿಗಳು ಸಾಗರೋಪಾದಿಯಲ್ಲಿ ಹರಿದು ಬಂದರು. ಸರತಿ ಸಾಲಿನಲ್ಲಿ ನಿಂತು ನಾ ಮುಂದು ತಾ ಮುಂದು ಎಂದು ರಕ್ತದಾನ ಮಾಡುವ ಮೂಲಕ ಈ ಹಿಂದೆ ಇಂಡಿಯಾ ಬುಕ್ ಆಫ್ ರೆಕಾರ್ಡ್ನಲ್ಲಿ ದಾಖಲಿಸಿದ್ದ ದಾಖಲೆಯನ್ನು ಮುರಿದು ಮೂರು ಸಾವಿರದ ಇನ್ನೂರಕ್ಕೂ ಹೆಚ್ಚು ಯೂನಿಟ್ ರಕ್ತವನ್ನು ಸಂಗ್ರಹಿಸಲಾಗಿದೆ. ಸ್ವತಃ ಸಚಿವ ಡಾಕ್ಟರ್ ಎಂಸಿ Sudhakar, ಡಾಕ್ಟರ್ ಬಾಲಾಜಿ ಸಹ ರಕ್ತದಾನ ಮಾಡಿದರು. ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆ ಸಹಯೋಗದಲ್ಲಿ ಆಯೋಜಿಸಲಾಗಿದ್ದ ಈ ರಕ್ತದಾನ ಶಿಬಿರದಲ್ಲಿ ಎಂಟು ರಕ್ತ ನಿಧಿ ಕೇಂದ್ರಗಳ ಸಿಬ್ಬಂದಿ ಭಾಗವಹಿಸಿದ್ರು. ಯಶಸ್ವಿಯಾಗಿ ನಡೆದ ಈ ಮೆಗಾ ರಕ್ತದಾನ ಶಿಬಿರದಲ್ಲಿ ರಕ್ತದಾನಿಗಳಿಗೆ ವಿಶೇಷ ಭೋಜನ ಸೇರಿದಂತೆ ವಿಶೇಷ ಆತಿಥ್ಯವನ್ನು ನೀಡಲಾಯಿತು.
ಆಗ ನನ್ನ ಮನಸ್ಸಿಗೆ ಬಂತು ಒಂದು ರೀತಿ ನಮ್ಮಿಂದ ಏನಾದರೂ ಮಾಡಲಿಕ್ಕೆ ಸಾಧ್ಯ ಇದೆ ಅಂತಕ್ಕಂಥ ಆಲೋಚನೆ ಇತ್ತು. ಅದನ್ನು ನಾನು ನಮ್ಮ ಅಣ್ಣ ಡಾಕ್ಟರ್ ಬಾಲಾಜಿ ಅವ್ರ ಜೊತೆ ಹಂಚ್ಕೊಂಡೆ. ಈ ಥರ ಇದೆ, ನಾವೇನಾದರೂ ಒಂದು ಬ್ಲಡ್ ಡೊನೇಷನ್ ಕ್ಯಾಂಪನ್ನು ಮಾಡಬೇಕು ಅಂತಕ್ಕಂಥದ್ದು ನಾವು ಮಾಡೋಣ ಅಂಥೇಳಿ ಹೇಳಿದೆ. ಆಗ ಆಯಿತು, ಹಂಗಾರೆ ಒಂದು ಕೆಲಸ ಮಾಡೋಣ, ಅಪ್ಪ ಅವರ ಬರ್ಡೇ ದಿವಸ ಒಂದು ಮಾಡೋಣ ಅಂಥೇಳಿ ಮಾತಾಡಿದ್ರು. ನಾನು ಕೋಡಿರಂಗಪ್ಪ ಅವ್ರಿಗೂ ಮತ್ತು ಜಯರಾಮ್ ಅವ್ರ ಜೊತೆ ಅವ್ರಿಗೆ ಸಂಪರ್ಕ ಮಾಡಿಕೊಟ್ಟೆ. ನಂತರ ಅವರು ಮಾತಾಡ್ತಾ ಮಾತಾಡ್ತಾ ಬಹುಶಃ ಇದು ಇಷ್ಟು ದೊಡ್ಡ ಪ್ರಮಾಣದಲ್ಲಿ ನಾವು ಮಾಡಬೇಕು ಅಂತಕ್ಕಂಥ ಆಲೋಚನೆ ಪ್ರಾರಂಭದಲ್ಲಿ ಇರಲಿಲ್ಲ. ಆಯಿತು, ಏನೋ ಒಂದು ಬ್ಲಡ್ ಡೊನೇಷನ್ ಕ್ಯಾಂಪ್ ಮಾಡೋಣ ಅಂತಕ್ಕಂಥ ಆಲೋಚನೆ ಇತ್ತು. ಆದರೆ ಈಗ ನೋಡಿದಾಗ ಬಹುಶಃ ಒಂದು ದಾಖಲೆ ಪ್ರಮಾಣದಲ್ಲಿ ಇವತ್ತು ಈ ಒಂದು ಬ್ಲಡ್ ಡೊನೇಷನ್ ನಡೆ ನಡೀಬೋದು, ಆಗ್ಬೋದು ಅಂತಕ್ಕಂಥ ಒಂದು ವಿಶ್ವಾಸ ಇದೆ. ಮೂರು ಸಾವಿರ ಅದನ್ನು ಮುಟ್ಟೋಣ ಅಂತಕ್ಕಂಥ ಒಂದು ಆಲೋಚನೆ ನಮ್ಮ ಅಣ್ಣವರು ಅದ್ರ ಬಗ್ಗೆ ಇದು ನನಗೆ ಹೇಳಿದ್ರು, ಪ್ರಸ್ತಾಪ ಮಾಡಿದ್ರು. ಆಯಿತು, ಅದನ್ನು ಮಾಡೋಣ ಅಂತ ಹೇಳಿದ್ವಿ. ಈಗ ನಮ್ಮ ತಾಲೂಕಿನಲ್ಲಿ ಮತ್ತು ಜಿಲ್ಲೆಯ ಕೆಲವರು ನಮ್ಮ ಸ್ನೇಹಿತರೆಲ್ಲರೂ ಅವರು ಬಂದಿದ್ದಾರೆ. ಸುಮಾರು ಏಳು ಸಾವಿರದ ಆರುನೂರು ಜನ ನೋಂದಣಿ ಮಾಡಿದ್ದಾರೆ. ಇದು ಕೇವಲ ಯಾರಂದರೆ ಅದು ನೋಂದಣಿ ಮಾಡುವಂಥದ್ದಕ್ಕೆ ಅವಕಾಶ ಕೊಟ್ಟಿಲ್ಲ ನಾವು. ಒಂದು ನನಗೆ ನಂತರ ಅನ್ನಿಸ್ತು, ಇವತ್ತೇನು ನಾವು ಮಾಡಿದ್ದೀವಿ ಪ್ರಯತ್ನ, ಬಹುಶಃ ಇದು ಪ್ರೇರೇಪಣೆ ಆಗಲಿ, ಬೇರೆ ಕ್ಷೇತ್ರಗಳಲ್ಲೂ ಆಗಲಿ, ಬೇರೆ ಏನೋ ರಾಜ್ಯಗಳಲ್ಲೂ ಆಗಲಿ. ಯಾಕಂದರೆ ರಾಜಕಾರಣದಲ್ಲಿ ನಾವೆಲ್ಲರೂ ಜನರ ಜೊತೆ ಇರ್ತೀವಿ, ಆಮೇಲೆ ಸಂಘಟನೆ ಮಾಡ್ತೀವಿ. ಭಾಳಷ್ಟು ಸಾವಿರಾರು ಜನರ ಸಂಘಟನೆಯನ್ನು ಮಾಡ್ತಾ ಇರ್ತೀವಿ ಭಾಳ ಕಾರ್ಯಕ್ರಮಗಳಿಗೆ. ಈ ರೀತಿ ಒಂದು ಮಹತ್ತರವಾದಂಥ ಕಾರ್ಯಕ್ರಮ, ಒಂದು ರಕ್ತದಾನ ಮಾಡ್ತಕ್ಕಂಥದ್ದು, ಯಾರು ರಕ್ತ ಬೇಡಿಕೆ ಇರ್ತದೆ, ತುರ್ತಾಗಿ ಬೇಡ್ತಕ್ಕ ಭಾಳಷ್ಟು ಸಂದರ್ಭದಲ್ಲಿ ರಕ್ತ ಸಿಗಲಿಲ್ಲ ಅಂಥೇಳಿ ಪ್ರಾಣ ಕಳ್ಕೊಂಡಿರ್ತಕ್ಕಂಥ ಉದಾಹರಣೆಗಳು ಭಾಳಷ್ಟಿದ್ದಾವೆ. ಅದರಿಂದ ರಕ್ತ ಲಭ್ಯ ಆಗಬೇಕಾದ್ರೆ ಈ ರೀತಿ ದೊಡ್ಡ ದೊಡ್ಡ ಕಾರ್ಯಕ್ರಮಗಳಾಗಲಿ, ನಮ್ಮ ಕಾರ್ಯಕ್ರಮದಿಂದ ಪ್ರೇರೇಪಣೆ ಆಗಿ ಮುಂದಿನ ದಿನಗಳಲ್ಲಿ ಇವತ್ತೇನು ನಾವು ದಾಖಲೆಯನ್ನು ನಿರ್ಮಾಣ ಮಾಡ್ತೀವಿ ಅಂತಕ್ಕಂಥ ವಿಶ್ವಾಸ ಇದೆ. ಆ ದಾಖಲೆಯನ್ನು ಮೀರಿಸ್ತಕ್ಕಂಥ ರೀತಿಯಲ್ಲಿ ಬೇರೆಯವರು ಮಾಡಲಿ ಅಂತಕ್ಕಂಥ ಒಂದು ಆಶಯವನ್ನು ನಾನು ವ್ಯಕ್ತಪಡಿಸ್ತಾ ಇದ್ದೇನೆ.
ಬೆಳಗ್ಗೆಯಿಂದಲೇ doctor M C Sudhakar, doctor Balaji, ಜಿಲ್ಲಾಧಿಕಾರಿ ಪಿಎನ್ ರವೀಂದ್ರ, ಜಿಲ್ಲಾ ರಕ್ಷಣಾಧಿಕಾರಿ ಕುಶಾಲ್ ಚೌಕ್ಸೆ, ರೆಡ್ ಕ್ರಾಸ್ ಸಂಸ್ಥೆ ಜಿಲ್ಲಾ ಚೇರ್ಮನ್ ಎಂ ಜಯರಾಮ್, ಡಾಕ್ಟರ್ ಕೋಡಿರಂಗಪ್ಪ ಸೇರಿದಂತೆ ಹಲವು ಪ್ರಮುಖರು ಭಾಗವಹಿಸಿದರು. ಹಲವಾರು ಸಂಘ ಸಂಸ್ಥೆಗಳ ಪ್ರಮುಖರು, ಸಾರ್ವಜನಿಕರು ಇಂತಹ ಶಿಬಿರವನ್ನು ಆಯೋಜಿಸಿರುವ ಡಾಕ್ಟರ್ Sudhakar, ಡಾಕ್ಟರ್ ಬಾಲಾಜಿ ರವರನ್ನ ಅಭಿನಂದಿಸಿದರು. ಕ್ಯಾಮರಾ ಪರ್ಸನ್ ಅಶ್ವ ಜೊತೆ E news TV bureau, Chikkaballapur.